ಲೇಡೀಸ್ ಆ್ಯಂಡ್ ಜೆಂಟಲ್ಮನ್, ಉಪಮಾನ ಉಪಮೇಯಗಳನ್ನು, ನಾಮಪದ ಕ್ರಿಯಾಪದಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಸದನದಲ್ಲೆಲ್ಲ ವ್ಯಾಕರಣವನ್ನು ಶಾಸ್ತ್ರಬದ್ಧವಾಗಿ ಮಾತನಾಡುವ ಸಿದ್ದರಾಮಯ್ಯನವರು ಅಹಿಂದ ಎಂಬ ಶಬ್ದದ ಅರ್ಥವನ್ನು ತಪ್ಪಾಗಿ ಗ್ರಹಿಸಿದ್ದಾರೆ ಅನ್ನಿಸ್ತಾ ಇದೆ. ಯಾಕಂದರೆ ಅಹಿಂದ ಅನ್ನುವ ಶಬ್ದವನ್ನು ನರನಾಡಿಗಳಲ್ಲಿ ತುಂಬಿಕೊಂಡು ಹೆಸರಿನ ಜೊತೆಗೆ ಇಟ್ಟುಕೊಂಡಿರುವ ಸಿದ್ದರಾಮಯ್ಯನವರಿಗೆ ಅಹಿಂದ ಯಾಕೋ ಬೇಕಾಗಿಲ್ಲ. ಇದು ಇವತ್ತಿನ ಎಕ್ಸ್ಪೋಸ್ಡ್. ಅಹಿಂದ ಮುಖ್ಯಮಂತ್ರಿ ಹಿಂದುಳಿದವರಿಗೆ ಮಾಡ್ತಿರೋ ದ್ರೋಹದ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಅಹಿಂದದವರ ಹೃದಯದಲ್ಲಿ ನೆಲೆಸಿದ್ದಾರೆ ಎನ್ನಲಾದಂತಹ ಸಿದ್ದರಾಮಯ್ಯನವರು ರಾಜ್ಯದಲ್ಲಷ್ಟೇ ಅಲ್ಲ, ದೇಶದ ಉದ್ದಗಲಕ್ಕೂ ಕೂಡ ಅಹಿಂದ ವರ್ಗಗಳ ಮತಗಳನ್ನು ಸೆಳೆಯಲಿಕ್ಕೆ ಸಿದ್ದರಾಮಯ್ಯನವರು ಬೇಕೇ ಬೇಕು ಅನ್ನುವ ಇಮೇಜನ್ನು ಸೃಷ್ಟಿಸಿಕೊಂಡಿರುವಂತಹ ಸಿದ್ದರಾಮಯ್ಯನವರು ಹೈಕಮಾಂಡ್ ಕಣ್ಣಿನಲ್ಲಿ ಅಹಿಂದ ವರ್ಗಗಳ ಧೀಮಂತ ನಾಯಕ ಅಂತ ಕರೆಸಿಕೊಂಡಿರುವಂತಹ ಸಿದ್ದರಾಮಯ್ಯನವರು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಅಹಿಂದ ನಾಯಕ ಸಿದ್ದರಾಮಯ್ಯ ಅನ್ನುವಂತಹ ಹೆಸರನ್ನ ಬಿತ್ತಿರುವಂತಹ ಸಿದ್ದರಾಮಯ್ಯನವರು ಸ್ವತಃ ಅಹಿಂದ ವರ್ಗಗಳಿಗೆ ಘೋರ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ವೀಕ್ಷಕರೇ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಬರುವಂತಹ ಪ್ರತಿಯೊಂದು ಜಾತಿ ಸಮುದಾಯಗಳ ಅಭಿವೃದ್ಧಿ ನಿಗಮಗಳ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳಿಗೆ ಘೋರ ಅನ್ಯಾಯ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಹನ್ನೊಂದು ಅಭಿವೃದ್ಧಿ ನಿಗಮಗಳು ಜಾತಿ ಮತ್ತು ಸಮುದಾಯದ ಹೆಸರಿನಲ್ಲಿ ನಿರ್ಮಾಣವಾದಂತಹ, ಕ್ರಿಯೇಟ್ ಆದಂತಹ ಹನ್ನೊಂದು ನಿಗಮ ಮಂಡಳಿಗಳ ಪೈಕಿ ಕೇವಲ ಮೂರು ನಿಗಮಗಳಿಗೆ ಮಾತ್ರ ಅಧ್ಯಕ್ಷರನ್ನ ನೇಮಿಸಿದ್ದಾರೆ. ಇನ್ನುಳಿದ ತೀರಾ ಹಿಂದುಳಿದ ಸಂಕಷ್ಟದಲ್ಲಿರುವಂತಹ ಸಮುದಾಯಗಳ ಅಭಿವೃದ್ಧಿ ನಿಗಮಗಳಿಗೆ ಈ ಸರ್ಕಾರ ಬಂದು ಎರಡೂವರೆ ವರ್ಷದ ಹತ್ರ ಬಂದರೂ ಅಧ್ಯಕ್ಷರು ಇಲ್ಲ, ಅಧ್ಯಕ್ಷರ ನೇಮಕ ಮಾಡಿಲ್ಲ. ಈ ಮೂಲಕ ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳ ಬಗ್ಗೆ ಕ್ಯಾರೆ ಅಂತ ಇಲ್ಲ, ಅಲ್ಲಿಯ ಆ ವರ್ಗಗಳ ಕಷ್ಟವನ್ನ ನೋವನ್ನ ಕೇಳುವವರಿಲ್ಲ. ಆ ನಿಗಮಗಳನ್ನ ಘೋಷಣೆ ಮಾಡಿ ಆ ನಿಗಮಗಳಿಗೆ ಅಧ್ಯಕ್ಷರನ್ನ ನೇಮಿಸಿಲ್ಲ ಈ ಸರ್ಕಾರ. ಹಾಗಾದ್ರೆ ಯಾವ ಅರ್ಥದಲ್ಲಿ ಇವರು ಅಹಿಂದ ಮುಖ್ಯಮಂತ್ರಿ ಅಂತ ಹೇಳಬೇಕು? ಅಹಿಂದ ವರ್ಗಗಳ ಬಗ್ಗೆ ಸಿದ್ದರಾಮಯ್ಯನವ್ರಿಗೆ ಇಷ್ಟೆಲ್ಲ ಪ್ರೀತಿ ವಾತ್ಸಲ್ಯ ಇದ್ರೆ, ಇಷ್ಟೆಲ್ಲ ಅನುಕಂಪ ಅನ್ನೋದೇನಾದರೂ ಇದ್ರೆ, ಇಷ್ಟೆಲ್ಲ ಅಭಿಮಾನ ಅನ್ನೋದಿದ್ರೆ ಇಲ್ಲಿಯವರೆಗೂ ಯಾಕೆ ಈ ಎಂಟು ನಿಗಮಗಳಿಗೆ ಅಧ್ಯಕ್ಷರನ್ನ ಘೋಷಣೆ ಮಾಡಿಲ್ಲ, ನೇಮಕ ಮಾಡಿಲ್ಲ? ಈ ಮೂಲಕ ಆ ಎಂಟು ಸಮುದಾಯಗಳ ಅಭಿವೃದ್ಧಿಗೆ ಯಾಕೆ ಕಂಕಣವನ್ನ ಕಟ್ಟಿಲ್ಲ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ? ಎಸ್ ವೀಕ್ಷಕರೇ, ಕರ್ನಾಟಕ ರಾಜ್ಯ ಹಿಂದುಳಿದ ಕಲ್ಯಾಣ ಇಲಾಖೆಗಳ ಅಧೀನದಲ್ಲಿ ಬರುವಂತಹ ಹನ್ನೊಂದು ಅಭಿವೃದ್ಧಿ ನಿಗಮಗಳ ಪೈಕಿ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ರಾಜ್ಯ ವೀರಶೈವ ಲಿಂಗಾಯತರ ಅಭಿವೃದ್ಧಿ ನಿಗಮ, ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ಈ ಮೂರು ಅಭಿವೃದ್ಧಿ ನಿಗಮಗಳಿಗೆ ಈಗಾಗಲೇ ಅಧ್ಯಕ್ಷರನ್ನ ನೇಮಿಸಿರುವಂತಹ ಸರ್ಕಾರ ಇನ್ನುಳಿದ ತೀರಾ ಹಿಂದುಳಿದ ಎಂಟು ನಿಗಮಗಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ. ಈ ಮೂಲಕ ಆ ಒಂದು ಸಮುದಾಯಗಳ ಅಭಿವೃದ್ಧಿಗೆ ಕಂಟಕವಾಗ್ತಾ ಇದೆ ಈ ಸರ್ಕಾರ. ಆ ಒಂದು ಎಂಟು ಹಿಂದುಳಿದ ಸಮುದಾಯಗಳ ಅಭ್ಯುದಯಕ್ಕೆ ಕಾರಣ ಆಗ್ತಾ ಇಲ್ಲ ಈ ಸರ್ಕಾರ. ಇಲ್ಲಿಯ ಅನುದಾನ ಬೇರೆ ಸಮುದಾಯಗಳ ಅಭಿವೃದ್ಧಿಗೆ ಹಂಚಿಕೆಯಾಗ್ತಾ ಇದೆ. ಹಾಗಾದರೆ ಅಹಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ಯಾಯ ಮಾಡ್ತಾ ಇರುವಂಥ ಆ ಎಂಟು ಸಮುದಾಯಗಳ ಅಭಿವೃದ್ಧಿ ನಿಗಮಗಳು ಯಾವುದು ಅಂತ ನೋಡೋದಾದ್ರೆ, ಮೊದಲನೇದು ಕರ್ನಾಟಕ ರಾಜ್ಯ ಉಪ್ಪಾರ ಅಭಿವೃದ್ಧಿ ನಿಗಮ, ಮತ್ತೊಂದು ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಮುದಾಯಗಳ ಅಭಿವೃದ್ಧಿ ನಿಗಮ, ಮತ್ತೊಂದು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ, ಮತ್ತೊಂದು ಸವಿತಾ ಸಮಾಜ ಸಮುದಾಯಗಳ ಅಭಿವೃದ್ಧಿ ನಿಗಮ, ಮತ್ತೊಂದು ಅಲೆಮಾರಿ ಸಮುದಾಯಗಳ ಅಭಿವೃದ್ಧಿ ನಿಗಮ, ಮತ್ತೊಂದು ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಮತ್ತೊಂದು ಮರಾಠ ಸಮುದಾಯ ಅಭಿವೃದ್ಧಿ ನಿಗಮ, ಮತ್ತೊಂದು ಕೊನೆಯದಾಗಿ ಒಕ್ಕಲಿಗ ಸಮುದಾಯಗಳ ಅಭಿವೃದ್ಧಿ ನಿಗಮಕ್ಕೂ ಕೂಡ ಅಧ್ಯಕ್ಷರಿಲ್ಲ. ಈ ಎಂಟು ಸಮುದಾಯಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬಂದರೂ ಕೂಡ ಇಲ್ಲಿಯ ನಿಗಮಗಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ, ಆಡಳಿತಕ್ಕೆ ಬಿಸಿ ಮುಟ್ಟಿಸಿಲ್ಲ. ಅದು ಕೂಡ ಈ ಸರ್ಕಾರದ ಅರ್ಧ ಅವಧಿ ಮುಗಿಯುತ್ತಾ ಬಂದರೂ ಕೂಡ ಹಿಂದುಳಿದವರ ಹೆಸರಿನಲ್ಲಿ ಹಿಂದುಳಿದವರ ಅಭಿವೃದ್ಧಿ ಮಾಡ್ತೀವಿ ಅಂತ, ಹಿಂದುಳಿದವರನ್ನ ಉದ್ಧಾರ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ವರ್ಗಗಳಿಗೆ ಕೊಡ್ತಾ ಇರುವಂತಹ ಪ್ರಾಮುಖ್ಯತೆ ಇದು. ಹಾಗಾದ್ರೆ ಸಿದ್ದರಾಮಯ್ಯನವರಿಗೆ ಅಹಿಂದ ಶಬ್ದದ ಅರ್ಥ ಗೊತ್ತಾ? ಅಹಿಂದ ಅಲ್ಪಸಂಖ್ಯಾತರು ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ದೃಷ್ಟಿಯಲ್ಲಿ ಮುಸ್ಲಿಂ ಅಂತ ಮಾತ್ರ. ಹಿಂದುಳಿದವರು ಅಂತ ಬಂದ್ರೆ ಈ ರೀತಿ ಕತೆ. ಇನ್ನು ದಲಿತರು ಅಂತ ಬಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ದೃಷ್ಟಿಯಲ್ಲಿ ಅವರ ಅಕ್ಕಪಕ್ಕದಲ್ಲಿ ಯಾರು ಸುತ್ತಾಡ್ತಾ ಇರ್ತಾರಲ್ಲ ಅವರಷ್ಟೇ ದಲಿತರು ಅಂತ. ಈ ರೀತಿಯ ಮನಸ್ಥಿತಿ, ಈ ರೀತಿಯ ದೃಷ್ಟಿಕೋನದಿಂದ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅಹಿಂದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಇದು ಈ ಹೊತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.